Sir, Naveen ಅಂತ ಬಸವನಗುಡಿ ಮಾಧ್ಯಮದಿಂದ. ಸರ್, ನನ್ನ ಹಕ್ಕು ನನ್ನ ಹಣ ನನ್ನ ಹಕ್ಕು ಅಂತ ನಾವು ಹೇಳ್ತಾ ಇದ್ದೀರಾ ಸರ್. ರಾಜ್ಯದಲ್ಲಿ BJP government ಆದಮೇಲೆ ನೀವು ಬಂದಿದ್ದೀರಾ, ಗೋರ್ಮೆಂಟಲ್ಲಿ ಎಷ್ಟು ಹಣ ಇತ್ತು, ಎಷ್ಟು ಅಭಿವೃದ್ಧಿ ಕೆಲಸಗಳಿಗೆ ಹಣ ನೀವು ವ್ಯಯಿಸಿದ್ದೀರಾ, ಅದು ಸ್ವಲ್ಪ ಡೀಟೇಲ್ ಕೊಡಬೇಕು. ಆಮೇಲೆ ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳಿದ್ರಿ, ನನ್ನ ಹಕ್ಕು ನನ್ನ ಹಣ, ಅದು ಬ್ರ್ಯಾಂಡ್ ಬೆಂಗಳೂರು ಏನೂ ಆಗ್ತಾ ಇಲ್ಲ, ಅಭಿವೃದ್ಧಿ ಆಗ್ತಾ ಇಲ್ಲ. ಆ ಹಣ ಎಲ್ಲ ಎಲ್ಲೋಯ್ತು? ಬರೀ ಯೋಜನೆಗಳಿಗೆ ಹೋಯ್ತಾ? ಶಕ್ತಿ ಯೋಜನೆ ಅಂತ ಆ ಶಕ್ತಿ ಯೋಜನೆ ಆಯ್ತಾ? ಅಭಿವೃದ್ಧಿ ಒಂದು ಆಗ್ತಾಯಿಲ್ಲ. ನಾವು ಕೇಳ್ಬೋದಲ್ಲ ಸರ್, ನನ್ನ ಹಕ್ಕು ನನ್ನ.
ನಿಮ್ಮ ಪ್ರಶ್ನೆ ಏನು? ನಮ್ಮ ಹಕ್ಕು, ನಮ್ಮ ತೆರಿಗೆ ನಮ್ಮ ಹಕ್ಕು ಕರೆಕ್ಟು, ಬಟ್ ಇರೋ ಹಣದಲ್ಲಾದರೂ ಏನು ಮಾಡಿದ್ದೀರಿ ಅನ್ನೋದು ಅದು ಪ್ರಶ್ನೆನಾ?
ಹೌದು ಹೌದು, ಏನು ಮಾಡಿದೆ? ಎಲ್ಲಿ ಅಭಿವೃದ್ಧಿ ಇಲ್ಲ, ರಸ್ತೆ ಗುಂಡಿಗಳು ಹಂಗೆ ಬಿದ್ದಿದೆ, ಒಂದು ಅಭಿವೃದ್ಧಿ ಇಲ್ಲ, ಒಂದು ಶಿಲಾಶಾಸನ ಇಲ್ಲ, ಗುದ್ಲಿ ಪೂಜೆ ಇಲ್ಲ.
ಓಕೆ.
ಇರೋ ಹಣ ಏನು ಮಾಡ್ತಾರ ಅದಕ್ಕೆ ವಿವರಣೆ ಸರ್. ಯಾಕಂದರೆ ನಾವು ತೆರಿಗೆ ಕಟ್ತಾ ಇದೀವಿ, ಕೇಳೋಕೆ ನಮಗಿದೆ. ನೀವು ಹೆಂಗೆ ಕೇಂದ್ರ ಕೇಳ್ತೀರೋ ನಾವು ಕರ್ನಾಟಕದ ನಾವು ನಿಮಗೆ ಕೇಳ್ತಾ ಇದೀವಿ ಸರ್, ಅಷ್ಟೇನೇನಿಲ್ಲ ಸರ್.
ಹಿಂದಿನ ಸರ್ಕಾರದ ಬಾಕಿ ಬಿಲ್ಗಳು ಸುಮಾರು 10,000 ಕೋಟಿಗೂ ಹೆಚ್ಚು ಬೆಂಗಳೂರಿನಲ್ಲಿ ಬಾಕಿ ಹಣವನ್ನು ಬಿಟ್ಟೋಗಿದ್ದಾರೆ. ಅದಕ್ಕೆ ಪೂರಕವಾಗಿ ಹಣಕಾಸಿನ ಕೊರತೆಯನ್ನು ನೀಗಿಸುವಂಥ ಕೆಲಸ ಮಾಡಿಲ್ಲ. ಸೊ BBMPನಲ್ಲಿ ನೀವು BBMP ವಿಚಾರವನ್ನು ಪ್ರಸ್ತಾಪ ಮಾಡಿದ್ದೀರಿ. BBMPನಲ್ಲಿ ತೆರಿಗೆ ಎಷ್ಟು ಬರ್ತಾ ಇದೆ, ಏನು ಹಣ ಬಾಕಿ ಕೊಡಬೇಕು, ಅದನ್ನು ಪಾವತಿಯನ್ನು ಮಾಡ್ತಾ ಇದ್ದಾರೆ. ನಾವು ಕೇಂದ್ರ ಸರ್ಕಾರದಿಂದ ಆಗಲಿ ಅಥವಾ ಬೇರೆ ಮಾಡಬೇಕು ಅಂತ ಹೇಳಿದ್ರೆ ಇಂಟ್ರೀಮ್ ಬಜೆಟನ್ನು ಮಾನ್ಯ ಮುಖ್ಯಮಂತ್ರಿಗಳು ಪ್ರೆಸೆಂಟ್ ಮಾಡಿದ್ರು. ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯಿಯವರು, ಮಾಜಿ ಮುಖ್ಯಮಂತ್ರಿಗಳು, ಬಜೆಟ್ ಮಂಡನೆ ಆದಮೇಲೆ ಹೊಸ ಸರ್ಕಾರ ಬಂದ ಮೇಲೆ ಇಂಟ್ರೀಮ್ ಬಜೆಟ್ ಮಾಡಿದ್ದಾರೆ. ಇಂಟ್ರೀಮ್ ಬಜೆಟ್ ಮಾಡಿದಾಗ ಎಷ್ಟು ಹಣವನ್ನು ಹೆಚ್ಚಿಸಲಿಕ್ಕೆ ಅಥವಾ ಕಡಿಮೆ ಮಾಡಲಿಕ್ಕೆ ಭಾಳ ಕಷ್ಟ ಇದೆ. ಲಿಮಿಟೆಡ್ ಸ್ಕೋಪ್ನಲ್ಲಿ ಅವರು ಬಜೆಟನ್ನು, ಇಂಟ್ರೀಮ್ ಬಜೆಟನ್ನು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇನ್ನು ಅಭಿವೃದ್ಧಿಗೆ ಏನು ಹಣಕಾಸು ನೆರವನ್ನು ಕೊಡಬೇಕು, ಹಳೆ ಕಾಮಗಾರಿಗಳನ್ನು ಯಾವ ರೀತಿ ಮುಂದುವರಿಸಬೇಕು, ಜೊತೆಗೆ ಮುಂದಿನ ದಿನಗಳಲ್ಲಿ ಏನು ಮಾಡಬೇಕು ಅಂಥೇಳಿ ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ಘೋಷಣೆಯನ್ನು ಮಾಡಿದ್ದಾರೆ. ಹಣಕಾಸು ಆಯವ್ಯಯ ಬಹುಶಃ ಇನ್ನೊಂದು 2-3 ದಿನದಲ್ಲಿ 16ನೇ ತಾರೀಕು ಮಂಡನೆ ಆಗ್ತಾ ಇದೆ. ಮಂಡನೆ ಆಗುವಂಥ ಸಂದರ್ಭದಲ್ಲಿ ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗ್ತದೆ ಅಂಥೇಳಿ ನನ್ನ ಭರವಸೆ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.